ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲ ಕಲಾವಿದೆಯಾಗಿ ನಟಿಸಿ ಚಿರಸ್ಥಾಯಿಯಾಗಿ ಉಳಿದವರ ಸಾಲಿನಲ್ಲಿ baby Indira ಕೂಡ ಒಬ್ಬರು. ಕನ್ನಡದಲ್ಲಿ ತಮ್ಮ ನಟನೆಯ ಮೂಲಕವೇ ನೋಡುಗರ ಎದೆಯಲ್ಲಿ ಇಂದಿಗೂ ಹಸಿರಾಗಿ ಉಳಿದಿದ್ದಾರೆ. ಬಾಲನಟಿಯಾಗಿ ಶುರುವಾದ ಇವರ ಜರ್ನಿ ನಾಯಕಿಯಾಗಿಯೂ ನಟಿಸಿ ಸೈ ಅನ್ಸ್ಕೊಂಡ್ರು. ತೆಲುಗು, ತಮಿಳು, ಕನ್ನಡ, ಮಲಯಾಳಂನ 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮಿಂಚಿದ್ದಾರೆ. ಸಿಂಹದ ಮರಿ ಸೈನ್ಯ, ಚಿನ್ನ ನಿನ್ನ ಮುದ್ದಾಡುವೆ, ಪುಟಾಣಿ ಏಜೆಂಟ್ 123, ಮಕ್ಕಳ ಭಾಗ್ಯ, ರಾಮ ಲಕ್ಷ್ಮಣ ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರುವ ಬೇಬಿ ಇಂದಿರಾಗೆ ಈಗ 50+ ವಯಸ್ಸಾಗಿದೆ. ಮದುವೆ, ಮಕ್ಕಳು, ಪತಿ ಶ್ರೀಧರನ್ ನಿಧನ, ಹೀಗೆ ಜೀವನದಲ್ಲಿ ಒಂದಷ್ಟು ಏರಿಳಿತ ಕಂಡ ನಟಿ ಇಂದಿರಾ ಸದ್ಯ ಸಿನಿಮಾ ರಂಗದಿಂದ ತುಂಬಾನೇ ದೂರ ಹೋಗಿದ್ದಾರೆ. ಕನ್ನಡದ ನಟಿಮಣಿಯಾದರೂ ಈಗ ಚೆನ್ನೈನಲ್ಲಿ ಪ್ರಶಾಂತ್ ಮತ್ತು ರಕ್ಷಿತ್ ಅನ್ನೋ ಮಕ್ಕಳ ಜೊತೆ ಹೇಗೋ ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ನಟಿ ಇಂದಿರಾ ಕನ್ನಡಿಗರಿಂದ ದೂರವಾಗಿ ಸುಮಾರು 10ರಿಂದ 15 ವರ್ಷವೇ ಆಗಿತ್ತು. ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋ ಸಣ್ಣ ಸುಳಿವು ಸಿಕ್ಕಿರಲಿಲ್ಲ. ಗಂಡ ತೀರಿ ಹೋದ ಮೇಲಂತೂ ಇವರ ಬಗ್ಗೆ ಸಣ್ಣದೊಂದು ಸುಳಿವು ಇರಲಿಲ್ಲ. ಆಗ ಇವರ ಬಗ್ಗೆ ಏನೇನೋ ಸುದ್ದಿ ಹರಿದಾಡಿದ್ವು. ಗಂಡ ಇಲ್ಲದ ಸಂಸಾರ, ಇಬ್ರು ಮಕ್ಕಳು ಬೇರೆ, ಮೊದಲೇ ಸಿನಿಮಾ ನಟಿ ಆದವರು, ಹೀಗಾಗಿ ಏನೇನೋ ಅಂತೆ ಕಂತೆ ಸುದ್ದಿಗಳು ಹರಿದಾಡಿದ್ವು. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಒಬ್ಬಂಟಿಯಾಗಿ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಮೊದಲು baby Indira ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ ಅನ್ನೋದನ್ನ baby Indira ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನ ಮೊದಲು ಹೇಳಿ ಮುಗಿಸ್ತೀವಿ. ಅಪ್ಪ ಕೆಲಸಕ್ಕೆ ಹೋಗಿದ್ರು, ಮನೆಗೆ ವಾಪಸ್ ಬರ್ತಾ ಇದ್ದಂತೆ ನಾನು ಮನೆಯಲ್ಲಿಲ್ಲ. ಎಲ್ಲಿ ಮಗಳು ಎಂದು ಕೇಳಿದಾಗ ನಿಮ್ಮ ಫ್ರೆಂಡ್ ಬಂದು ಕರ್ಕೊಂಡು ಹೋದ್ರು ಅಂತ ಅಮ್ಮ ಹೇಳಿದ್ಲು. ನೀವೇ ಹೇಳಿದ್ದಕ್ಕೆ ಕರ್ಕೊಂಡು ಹೋದ್ರು ಅಂದರು. ತುಂಬ ಭಯದಲ್ಲಿಯೇ ಎಲ್ಲ ಕಡೆ ಹುಡ್ಕಾಡಿದ್ರು. ಟೆನ್ಷನ್ ಆಯಿತು. ಎಲ್ಲ ಸ್ಟುಡಿಯೋದಲ್ಲೂ ಹುಡ್ಕಾಡಿದ್ರು. ಸ್ಟುಡಿಯೋದಲ್ಲೂ ಹುಡ್ಕಾಡೋದಕ್ಕೂ ಕಾರಣ ಇದೆ. ನಿಮ್ಮ ಮಗಳು ತುಂಬ ಮುದ್ದಾಗಿದ್ದಾಳೆ, ಸಿನಿಮಾಗೆ ಸೇರಿಸಿ ಅಂತ ಎಲ್ಲರೂ ಹೇಳಿದ್ರಂತೆ. ಹೀಗಾಗಿನೇ ಸ್ಟುಡಿಯೋಗೆ ಹೋಗಿ ಹುಡುಕಾಡಿದ್ರು. ಆತ್ಮೀಯರೇ, ಹೀಗೆ ಮನೆಯಲ್ಲಿ ಹುಡುಕಾಡಿದಾಗಲೇ ನಟಿ ಇಂದಿರಾ ಬಣ್ಣ ಹಚ್ಚಿ ಆಗಿತ್ತು. ಅವತ್ತು ಇಂದಿರಾ ತಂದೆ ಸ್ನೇಹಿತರು ಕರ್ಕೊಂಡು ಹೋಗಿದ್ದು ಸಿನಿಮಾ ಶೂಟಿಂಗ್ಗೆ. ಶಾರದಾ ಸ್ಟುಡಿಯೋದಲ್ಲಿ ನವವಧು ಮಲಯಾಳಂ ಸಿನಿಮಾದಲ್ಲಿ ಮೊದಲು ನಟಿಸ್ತಾರೆ. ಶಾರದಮ್ಮ ಜೊತೆ 2 ಸೀನ್ನಲ್ಲಿ ನಟಿಸಿದ್ರು. ಅಷ್ಟೊತ್ತಿಗೆ ಅಪ್ಪ ಬಂದರು. ನನ್ನನ್ನು ನೋಡಿ ನಿಟ್ಟುಸಿರು ಬಿಟ್ರು. 1971-72ರಲ್ಲಿ ನಡೆದ ಘಟನೆ ಇದು. ಇಂದಿರಾ ತಂದೆಗೆ ಮಗಳು ಸಿನಿಮಾದಲ್ಲಿ ನಟಿಸೋದು ಇಷ್ಟ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಮಗಳು ಸಿನಿಮಾದಲ್ಲಿ ನಟಿಸೋದು ಬೇಡ ಅಂತಿದ್ರು. ಆದರೆ ಅವರ ಸ್ನೇಹಿತರು ತುಂಬ ಒತ್ತಾಯ ಮಾಡಿದ್ರಿಂದ ಇದೊಂದೇ ಸಿನಿಮಾ ಅಂತ ಒಪ್ಕೊಂಡಿದ್ರು. ಆತ್ಮೀಯರೇ, ಮೊದಲ ಸಿನಿಮಾ ಪೂರ್ಣಗೊಳ್ತಾ ಇದ್ದಂತೆ ಅಪ್ಪನೂ ಕೂಲಾದ್ರು. ಆತ್ಮೀಯರೇ, ಯಾರೇ ಆಗಲಿ ಹುಟ್ಟಿದ ಮಕ್ಕಳಿಗೆ ನಮ್ಮವರು ಯಾರು ತಮ್ಮವರು ಯಾರು ಅನ್ನೋದರ ಅರಿವು ಬರೋದಿಕ್ಕೂ ಏನಿಲ್ಲ ಅಂದ್ರೂ 5-6 ವರ್ಷ ಸಮಯ ಆದರೂ ಬೇಕು. ಆದರೆ ನಾನ್ಯಾರು ಅನ್ನೋ ಅರಿವಿಲ್ಲದ ಸಮಯದಲ್ಲೇ ಇಂದಿರಾ ಅವರು 30ರಿಂದ 40 ಸಿನಿಮಾಗಳಲ್ಲಿ ನಟಿಸಿದ್ರು.
ಹಿಂದೆಲ್ಲ ಈಗಿನಂತೆ ಇರಲಿಲ್ಲ. ಆ ಸಮಯದಲ್ಲಿ ಬಾಲ ಕಲಾವಿದರ ಕೊರತೆ ಇತ್ತು. ಅಪ್ಪನಿಗೂ ನನ್ನ ನಟನೆ ನೋಡಿ ಖುಷಿಯಾಯಿತು. ಅವರೂ ಸಹ ಕಲಾವಿದರೇ ಆಗಿರೋದ್ರಿಂದ ಮಗಳ ಬಗ್ಗೆ ಹೊರಗಿನ ಸ್ನೇಹಿತರು ಕೂಡ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಸಿನಿಮಾ ರಂಗಕ್ಕೆ ಕಳಿಸು ಅಂದಿದ್ರು. 5 ವರ್ಷದವರೆಗೂ ಮಾಡಲಿ, ಅದಾದ ಬಳಿಕ ಶಾಲೆಗೆ ಕಳಿಸಿದ್ರಾಯ್ತು ಅಂತ ನಿರ್ಧಾರ ಮಾಡ್ತಾರೆ. ಒಂದರ ಮೇಲೊಂದು ಸಿನಿಮಾ ಒಪ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಹೀಗೆ ಹತ್ತಾರು ಸಿನಿಮಾ ಮಾಡಿದ್ರು. ಆತ್ಮೀಯರೇ, ಚೆನ್ನೈ ಮೂಲದ baby Indira ಕನ್ನಡ ಸಿನಿಮಾ ರಂಗಕ್ಕೆ ಬಂದಿದ್ದು ಜನ್ಮರಹಸ್ಯ ಸಿನಿಮಾದ ಮೂಲಕ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿ ವಿಷ್ಣುವರ್ಧನ್ ಜೋಡಿಯಾಗಿ ನಟಿಸಿದರು. ಬಳಿಕ ಪುಟಾಣಿ ಏಜೆಂಟ್ 123, ಸಿಂಹದ ಮರಿ ಸೈನ್ಯ, ಚಿನ್ನ ನಿನ್ನ ಮುದ್ದಾಡುವೆ, ಮಕ್ಕಳ ಭಾಗ್ಯ, ರಾಮ ಲಕ್ಷ್ಮಣ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ baby Indira ನಟಿಸಿದರು. ನಂತರ ಅರ್ಜುನ್ ಸರ್ಜಾ ಜೊತೆ ನಾಯಕಿಯಾಗಿ ಮಳೆ ಬಂತು ಮಳೆ ಸಿನಿಮಾದಲ್ಲಿ ನಟಿಸ್ತಾರೆ. ಇದಾದ ಬಳಿಕ ಅಂಜದ ಗಂಡು ಸಿನಿಮಾದಲ್ಲಿ ಎರಡನೇ ನಾಯಕಿಯಾಗಿ ನಟಿಸ್ತಾರೆ. ಆದರೆ ಬಾಲನಟಿಯಾಗಿ ದೊರೆತ ಯಶಸ್ಸು ಇಂದಿರಾಗೆ ನಾಯಕಿಯಾಗಿ ದೊರೆಯಲಿಲ್ಲ. ಈ ಕಾರಣಕ್ಕೆ ಅವರು ಸಿನಿಮಾ ರಂಗದಿಂದ ನಿಧಾನವಾಗಿ ದೂರ ಸರಿತಾರೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಸೇರಿ ಸುಮಾರು 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಇಂದಿರಾ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳ್ತಾರೆ. ಬಳಿಕ ತಮಿಳಿನ ಶ್ರೀಧರ್ ಅನ್ನೋರನ್ನ ಮದುವೆಯಾಗ್ತಾರೆ. ಶ್ರೀಧರ್ ಕೂಡ ತಮಿಳಿನಲ್ಲಿ ಬಾಲ ಕಲಾವಿದರಾಗಿ ಹೆಸರು ಮಾಡಿದ್ರು. ಕರ್ಣನ್, ಚಿತ್ರಮೇಳ, ಸ್ನೇಹಂ, ಕ್ರೋಧಂ ಸೇರಿ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ರು. ಈ ದಂಪತಿಗೆ ಪ್ರಶಾಂತ್ ಮತ್ತು ರಕ್ಷಿತ್ ಅನ್ನೋ ಇಬ್ಬರು ಗಂಡು ಮಕ್ಕಳಿದ್ದಾರೆ. ದುರಾದೃಷ್ಟವಶಾತ್ 11ನೇ ಡಿಸೆಂಬರ್ 2013ರಂದು ಹೃದಯಾಘಾತದಿಂದ ಶ್ರೀಧರ್ ನಿಧನರಾಗ್ತಾರೆ. ಪತಿ ನಿಧನರಾದ ಬಳಿಕ ಬೇಬಿ ಇಂದಿರಾಗೆ ಆರ್ಥಿಕ ಸಮಸ್ಯೆ ಎದುರಾಯಿತು. ಮತ್ತೆ ಸಿನಿಮಾ ರಂಗಕ್ಕೆ ಬರಬೇಕಂದ್ರೂ ಅದು ಸಾಧ್ಯವಾಗಲಿಲ್ಲ. ಬಹಳ ವರ್ಷಗಳಿಂದ ಅವರು ಮಾಧ್ಯಮಗಳ ಕಣ್ಣಿಗೂ ಬೀಳಲಿಲ್ಲ. ಈ ಮಧ್ಯೆ ಇವರ ಬಗ್ಗೆ ಹತ್ತಾರು ಅಂತೆ ಕಂತೆ ಸುದ್ದಿ ಹರಿದಾಡಿದ್ವು. ಆದರೆ ಇದೆಲ್ಲವನ್ನ ಬದಿಗೊತ್ತಿ ಮಕ್ಕಳನ್ನ ಸಾಕ್ತಿದ್ದಾರೆ. ಗಂಡ ಇಲ್ಲದ ಕುಟುಂಬಕ್ಕೆ ಆಧಾರವಾಗಿ ನಿಂತು ಮಕ್ಕಳನ್ನ ನೋಡ್ಕೋತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.